ಸೊ ಆರ್ ಆರ್ ಇನ್ಸ್ಟಿಟ್ಯೂಷನ್ ಆರ್ ಆರ್ ಇನ್ಸ್ಟಿಟ್ಯೂಷನ್ನಾಗೆ ಪಿ ಯು ಸಿ ಡಿಪಾರ್ಟ್ಮೆಂಟಿಗೆ ಪ್ರಿನ್ಸಿಪಾಲಾಗಿ ಕೆಲಸ ಮಾಡ್ತಿದ್ದೀವಿ ಸೊ ಆರ್ ಆರ್ ಇನ್ಸ್ಟಿಟ್ಯೂಷನ್ ನೈನ್ಟೀನ್ ಸೆವೆಂಟಿ ತ್ರೀನಾಗೆ ಎಸ್ಟಾಬ್ಲಿಷ್ ಆಗಿ ಸೊ ಮಾಂಟಸರಿ ಒನ್ನಿಂದ ಪಿ ಎಚ್ ಡಿ ಪ್ರೋಗ್ರಾಮ್ವರೆಗೂ ನಾವು ಎಕ್ಸಿಕ್ಯೂಟ್ ಮಾಡ್ತಿದ್ದೀವಿ ಹತ್ರ ಹತ್ರ ಹನ್ನೆರಡು ಸಾವಿರ ಜನ ಮಕ್ಕಳು ನಮ್ಮ ಜೊತೆ ಇದ್ದಾರೆ ಸೊ ಸರ್ ಬಂದ್ಬಿಟ್ಟು ನಮ್ಮನ್ನು ಈ ಥರ ನಾವು ಪ್ರೋಗ್ರಾಮ್ ಮಾಡ್ತೀವಿ ಸೊ ಈ ಥರ ಎಕ್ಸಿಬಿಷನ್ ಮಾಡ್ತಿದ್ದೀವಿ ವಿ ನೀಡ್ ಅವರ್ ಸಪೋರ್ಟ್ ಅಂದ ತಕ್ಷಣವೇ ನಮ್ಮ ಸೆಕ್ರೆಟ್ರಿಯಾದ ಮಿಸ್ಟರ್ ಕಿರಣ್ ಎಚ್ ಆರ್ ಸರ್ ಅವರು ಸೊ ಮಕ್ಕಳಿಗೆ ನೀವು ಏನೇ ಪ್ರೋಗ್ರಾಮ್ ಮಾಡಿದ್ರು ಸೊ ವಿ ಆರ್ ರೆಡಿ ಟು ಸ್ಪಾನ್ಸರ್ ಎನಿಥಿಂಗ್ ವಾಟ್ ಯು ವಾಂಟ್ ಸೊ ಏನಕ್ಕೆ ನಾವು ಆ ಥರ ಹೇಳ್ತೀವಿ ಅಂದರೆ ವೀ ಹ್ಯಾವ್ ದ ಬ್ಯೂಟಿಫುಲ್ ಸ್ಟ್ರಕ್ಚರ್ ಸೊ ಒಂದು ಥೌಸಂಡ್ ಮೆಂಬರ್ಸ್ ಕುತ್ಕೊಳ್ಳೋ ಕೆಪಾಸಿಟಿ ಆಡಿಟೋರಿಯಮ್ ಇದೆ ಸೊ ನಿಯರ್ಲಿ ವೀ ಆರ್ ಹ್ಯಾವಿಂಗ್ ಸಿಕ್ಸ್ ಏಕರ್ಸ್ ಆಫ್ ಲ್ಯಾಂಡ್ ಅಂದರೆ ಪ್ಲೇ ಗ್ರೌಂಡ್ ಥರ ಈಗ ಇವ್ರು ಏನು ನಮಗೆ ಫೆಸ್ಟ್ ಥರ ಮಾಡ್ತಾರೋ ಸೊ ನಾವು ಆ ಸಿಕ್ಸ್ ಏಕರ್ಸ್ಗೂ ನಾವು ಇಂಡಿವಿಜುವಲ್ ಸ್ಟಾಲ್ಸ್ ಏನಾದರೂ ಅಲೋಕಲ್ಟ್ ಮಾಡಿದ್ರೆ ಇಟ್ಸ್ ಬ್ಯೂಟಿಫುಲ್ ವಿಲ್ ಬಿ ಗೆಟಿಂಗ್ ಸೊ ಏನೇ ಫಾರ್ಮಲ್ ಹೇಳಿದ್ರು ಒನ್ ಡೇ ಬಂದು ಫುಲ್ ಸೈನ್ಸ್ ಎಕ್ಸಿಬಿಷನ್ ಥರ ಇರುತ್ತೆ ರೋಬೋಟಿಕ್ಸ್ ವಿಚಾರ ಸೆಕೆಂಡ್ ಡೇ ಬಂದು ವ್ಯಾಲಿಡಿಕ್ಟ್ರಿ ಫಂಕ್ಷನ್ ಇರುತ್ತೆ ಅಂತ ಸೊ ಫಾರ್ ವ್ಯಾಲಿಡಿಟ್ರಿ ಫಂಕ್ಷನ್ ವಿ ಆರ್ ಅರೇಂಜ್ಡ್ ಇನ್ ದಿ ಆರ್ ಆರ್ ಆಡಿಟೋರಿಯಂ ವಿತ್ ಥೌಸಂಡ್ ಕೆಪಾಸಿಟಿ ಸೊ ಫಸ್ಟ್ ಪ್ರೋಗ್ರಾಮ್ ಏನು ಆ ಸೈನ್ಸ್ ಫೇರ್ ಇದೆಯೋ ಸೊ ರೋಬೊಟಿಕ್ಸ್ ಟೀಮು ಅದೆಲ್ಲ ಸಿಕ್ಸ್ ಏಕರ್ಸ್ ಆಫ್ ಲ್ಯಾಂಡ್ನಾಗೆ ಸೊ ವಿಲ್ ಬಿ ಎಂಕರೇಜ್ ಸೊ ಅವ್ರು ಬಂದ ತಕ್ಷಣವೇ ನಮ್ಮ ಕಿರಣ್ ಸರ್ ಹಿ ಇಸ್ ವೆರಿ ಏನೋ ಪ್ರಾಡಕ್ಟಿವ್ ಅಂತ ಹೇಳ್ತೀನಿ ಸೊ ಏನೇ ಒಂದು ಅವರು ಪ್ರಾಮಿಸ್ ಮಾಡಿದ್ದಾರೆ ಅಂದರೆ ಹಿ ವಿಲ್ ಎಕ್ಸಿಕ್ಯೂಟ್ ವಿತೌಟ್ ಎನಿ ಏನು ಮಿಸ್ಟೇಕ್ಸ್ ಅಂತ ನನಗೆ ಹೇಳ್ಬೋದು ಸೊ ಥ್ಯಾಂಕ್ ಯು ಥ್ಯಾಂಕ್ ಯು ಫಾರ್ ಗಿವಿಂಗ್ ಮೀ ಆಪರ್ಚುನಿಟೀಸ್ ನಾನು ಎಂ ಮಹಾದೇವಯ್ಯ ನಿವೃತ್ತ ಜಿಲ್ಲಾ ನ್ಯಾಯಾಧೀಶರು ನನ್ನ ಆತ್ಮೀಯರು ಸ ಆದಂಥ ಲೋಕೇಶ್ ಅವರು ಲೋಕಾಯುಕ್ತ ಎದುರಲ್ಲಿದ್ದರವರು ಡೆಪ್ಟಿ ಡೈರೆಕ್ಟರ್ ಆಫ್ ಪ್ರಾಸಿಕ್ಯೂಷನ್ ಅವರ ನೇತೃತ್ವದಲ್ಲಿ ನಮ್ಮ ಜೈಸ್ ಸೊಬಾಸ್ಟಿಯನ್ ಅವರು ಸ್ಟೋಕ್ ಆಫ್ ಫೀಸ್ಟನ್ನು ನಮ್ಮ ದೇಶದಲ್ಲಿ ಮೊದಲ ಬಾರಿಗೆಲ್ಲಿ ಮಾಡ್ತಾ ಇದ್ದಾರೆ ಅದರಲ್ಲೂ ನಮ್ಮ ಕರ್ನಾಟಕದಲ್ಲಿ ಮಕ್ಕಳಿಗೋಸ್ಕರ ಯಾವ ರೀತಿ ಡಿಜಿಟಲ್ ಅವರಿಗೆ ಟ್ರೈನಿಂಗ್ ಕೊಡ್ಬೋದು ಯಾವ ರೀತಿ ಅವರ ಹವ್ಯಾಸಗಳಿಂದ ಬದಲಾವಣೆ ಮಾಡ್ಬೋದು ಎಂಬುದರ ಕೆಟ್ಟ ಹವ್ಯಾಸಗಳಿಂದ ಹೋಗಲಾಡಿಸ್ಬೋದು ಎಂಬುದರ ಬಗ್ಗೆ ಅವರು ಎಕ್ಸಿಬಿಷನ್ ಮೂಲಕ ಮತ್ತು ಅವರಿಗೆ ಒಳ್ಳೊಳ್ಳೆ ರೀತಿಯಲ್ಲಿ ಅವಾರ್ಡ್ ಕೊಡೋ ಮೂಲಕ ಈ ಸ ಈ ಫೆಸ್ಟನ್ನು ಮಾಡ್ತಾ ಇದ್ದಾರೆ ಅದು ಕಳೆದ ಇದೇ ಡಿಸೆಂಬರ್ ಒಂಬತ್ತು ಹತ್ತರಲ್ಲಿ ಆರ್ ಆರ್ ಇನ್ಸ್ಟಿಟ್ಯೂಷನಲ್ಲಿ ಮಾಡೋಣ ಅಂತ ತೀರ್ಮಾನ ಮಾಡಿ ನಾವು ಮತ್ತು ಶಫಿ ಮೇಡಮ್ ವೆಂಡ ಇವರೆಲ್ಲರೂ ಸೇರಿ ನನ್ನ ಆತ್ಮೀಯರಾದಂಥ ಅಶ್ವತ್ ರಾಮು ಮತ್ತು ರಮ್ಯಾ ಇವರೆಲ್ಲ ಸೇರಿ ಪ್ರೆಸ್ ಮೀಡಿಯಾದವರೆಲ್ಲ ಸೇರಿ ಸಹ ಅವರಿಗೆ ಸಪೋರ್ಟ್ ಮಾಡ್ತೀವಿ ಸಪೋರ್ಟ್ ಮಾಡಬೇಕು ಅಂತ ಒಪ್ಪಿ ನಾವು ಇದನ್ನು ಪ್ರೆಸ್ ಮೀಟನ್ನು ಒಪ್ಕೊಂಡಿದ್ದೀವಿ ಎಲ್ಲರಿಗೂ ನಮಸ್ಕಾರ ವಾರದಿಂದ ಸ್ಕೂಲ್ಗಳಲ್ಲಿ ಹೋಗಿ ಹೇಳ್ತಾ ಇದ್ದೆ ಯಾಕಂದ್ರೆ ನಾವು ನಮ್ಮ ಮಕ್ಕಳಿಗೆ ಇಲ್ಲಕ್ಕಾಗಲ್ಲ ಟೀಚರ್ಸ್ ಮುಖಾಂತರ ಕರಿಬೇಕು ಸೊ ಈಗ ನಮ್ಮ ಏನು ಜಯೇಶ್ ಸದಸ್ವಿ ಅವರು ಮುಂದೆ ಬಂದಿದ್ದಾರೆ ಸೊ ಅವ್ರು ಮಾಡ್ತಾರೋ ಒಂದು ದೊಡ್ಡ ಕಾರ್ಯಕ್ಕೆ ನಾವು ಕೈ ಜೋಡಿಸಿ ಎಲ್ಲರೂ ಮುಂದೆ ಹೋಗಿ ನಮ್ಮ ಮಕ್ಕಳು ಎಲ್ಲರೂ ನಮ್ಮ ಮಕ್ಕಳೇ ನಮ್ಮನಲ್ಲಿರೋ ಮಕ್ಕಳೇ ಮಕ್ಕಳಲ್ಲ ಎಲ್ಲ ಮಕ್ಕಳು ಚೆನ್ನಾಗಿ ಮಾಡ್ತಾರೆ ನಮಗೆ ಒಳ್ಳೆ ಪ್ರಜೆಗಳಾಗಿ ಸಿಗ್ತಾರೆ ಅಂತ ಒಂದು ನಿಟ್ಟಿನಲ್ಲಿ ನಾನು ಮುಂದೆ ಬಂದಿದ್ದೀನಿ ಅವ್ರ ಜೊತೆ ಕೈ ಜೋಡಿಸಿ ಕೆಲಸ ಮಾಡ್ತೀನಿ ಥ್ಯಾಂಕ್ ಯು ಸೋ ಮಚ್ Here in this community,